ತಪ್ಪಾಗಿ ಚರ್ಮ ತಪ್ಪಾಗಿ ಚರ್ಮದ ರೋಗ ಇರುತ್ತಲ್ಲ, ಅಷ್ಟು ಒಳ್ಳೆಯದು. ಇದು ಆ ಪಾತಿ ತಗೊಂಡು ಹಚ್ಬಿಟ್ರೆ.
Hi guys, welcome to Abhi farmer with rider. ಇವತ್ತೇನಿಲ್ಲ ಗುರು, ನಮ್ಮ ಗೂಳಿ ಗೂಳಿ ಶಂಕರಕ್ಕೆ ಹೋಗ್ತಾ ಇರೋದು. ಇಲ್ಲೇ ನಮ್ಮೂರಿಂದ ಏನು ಜಾಸ್ತಿ ದೂರ ಏನಿಲ್ಲ, ಒಂದು ನಲವತ್ತು ಕಿಲೋಮೀಟ್ರ್ ಇದೆ ಅಷ್ಟೇ. ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಏ ನಮ್ಮಪ್ಪ ಎಲ್ಲ ಊರಿಗೆ ಹೋಗು ಅಂತ ಹೇಳಿ ಕಳಿಸಿದ್ರು. ನಾನು ಊರಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಹೋಗ್ತಿರೋದು. ಈಗ ಡೈರೆಕ್ಟಾಗಿ ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ಹೆಂಗಿದೆಯೋ ಏನೋ ಗೊತ್ತಿಲ್ಲ. ನಾ ಮೇಯ್ನಾಗಿ ಹೋಗ್ತಿರೋದೇ ಆ ಕೊಳ ನೋಡೋಕ್ಕೋಸ್ಕರ. ಬನ್ನಿ ಕರ್ಕೊಂಡು ಹೋಗ್ತೀನಿ. ನಾನು ಕ್ಲಿಯರಾಗಿ ನೋಡಿಲ್ಲ, ಇದೇ ಫಸ್ಟ್ ಟೈಮ್ ಹೋಗ್ತಿರೋದು ಅಲ್ಲಿಗೂ. ಬನ್ನಿ ಹೋಗೋಣ. ಹಾಗೆ ನಮ್ಮ ಚಾನಲ್ಗೆ ಯಾರು ಹೊಸ್ದಾಗಿ ಬಂದಿದ್ರೆ ನಮ್ಮ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಆಲಲ್ಲಿ ಇಟ್ಕೊಳ್ಳಿ ಗಾಯ್ಸ್. ನಮ್ಮ ಚಾನಲ್ ಹಂಗೆ ಒಂಚೂರು ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ಲಾಸ್ಟಿಗೆ ಫೈನಲಾಗಿ ಬಂದುಬಿಟ್ಟು ಗೂಳಿ ಗೂಳಿ ಶಂಕರಕ್ಕೆ ಬಂದಾಯಿತು. ಹಾಗೆ ಬಂದು ಎಂಟ್ರೆನ್ಸಲ್ಲಿ ಹೋಗಬೇಕಾದ್ರೆ ರಸ್ತೆ ನೋಡಿಬಿಟ್ಟು ಅಲ್ಲಿ ಮುಟ್ಟ ರಸ್ತೆ ಹಾಕ್ಯಾರ ಗುರು. ಇದೊಂಚೂರು ರಸ್ತೆ ಹಾಕೋಕ್ಕೆ ಏನಾಗಿತ್ತೋ ಏನೋ ಗೊತ್ತಿಲ್ಲ. ಇದಿಷ್ಟನ್ನು ಹಾಕ್ಬಿಟ್ಟಿದ್ರೆ ಚೆನ್ನಾಗಿರೋದಲ್ಲ. ಏನಿಲ್ಲ, ಬಂದ್ವಿ. ಲಾಸ್ಟ್ ಈ ಫೈನಲಾಗಿ ಬಂದುಬಿಟ್ಟು ನಾವು ದೇವಸ್ಥಾನದ ಹತ್ರ ಬಂದಾಯಿತು. ಬಂದು ಒಳಗೆ ಹೋಗ್ಬೇಕು. ಹೋಗಿ ಗಾಡಿ ಪಾರ್ಕಿಂಗ್ ಮಾಡ್ಕೊಂಡು ಒಳಗೆ ಹೋಗೋಣ. ಗಾಡಿ ನಿಲ್ಲಿಸಿ ಪಾರ್ಕಿಂಗ್ ಮಾಡಿ ಸ್ಲಿಪ್ಪರೆಲ್ಲ ಬಿಟ್ಟು ಬನ್ನಿ ಹೋಗೋಣ ಒಳಗೆ. ನಾನು ಇದೇ ಫಸ್ಟ್ ಟೈಮ್ ಹೋಗ್ತಿರೋದು. ಹೆಂಗಿದೆಯೇನೋ ಗೊತ್ತಿಲ್ಲ. ತುಂಬ ಒಳಗೆ ನೀರು ಕೊಳ ಹೆಂಗಿದೆಯೋ ಅಂತ ನೀವು ಒಂಥರ ಇದೆ. ಹೋಗಿ ನೋಡ್ಬೇಕು, ಫಸ್ಟು ಅದನ್ನು ನೋಡ್ಬೇಕು. ನನಗೆ ಅದೇ ಆಸೆ ಇರೋದು, ಆ ಕೊಳ ಹೆಂಗಿದೆ ಏನೋ ಗೊತ್ತಿಲ್ಲ, ಅದನ್ನೇ ಫಸ್ಟ್ ನೋಡಬೇಕು. ಹೋಗಿ ದೇವಸ್ಥಾನ ಫಸ್ಟು ಕೈ ಮುಗಿದು ಆಮೇಲೆ ಹೋಗೋಣ ಕೊಳದ ಹತ್ರ. ಮೆಟ್ಲತ್ವ ನೋಡ್ಕೊಂಡು ಹತ್ಬೇಕು ಗುರು, ಜಾರ್ತಾ ಇದೆ, ಅದಕ್ಕೆ ಮ್ಯಾಟಲ್ಲಿ ಹಾಕ್ಬಿಟ್ಟೇರಿ. ಹೋಗಿ ಕೈ ಮುಗಿಯೋಣ ಬನ್ನಿ. ಹೆಲ್ಮೆಟೆಲ್ಲ ಬಿಚ್ಚಿಟ್ಟು ಕೈ ಮುಗಿದು ಟೋಕನಲ್ಲಿ ಇಪ್ಪತ್ತು ರೂಪಾಯಿ ಕೊಟ್ಟರೆ ಅಲ್ಲಿ ನಮಗೆ ಬಿಲ್ಪತ್ರೆ ಕೊಡ್ತಾರೆ. ಆ ಬಿಲ್ಪತ್ರೆ ಇಸ್ಕೊಂಡು ಚೇಂಜ್ ಇಲ್ಲ ಗುರು, ಐನೂರು ರೂಪಾಯಿನೇ ಇದೆ. ಇನ್ನೂರು ಐನೂರು ಅವ್ರ ಫೋನ್ಪೇನೇ ವರ್ಕ್ ಮಾ ವರ್ಕ್ ಆಗ್ತಿಲ್ಲ. ಏರ್ಟೆಲೆಲ್ಲ ವರ್ಕೇ ಆಗಲ್ಲ. ಇಲ್ಲಿ ಜಿಯೋ ಅಷ್ಟೇ, ಏನೇ ಇದ್ದರೂ ಜಿಯೋ ಇಟ್ಕೊಂಬನ್ನಿ, ಏರ್ಟೆಲ್ ಇಟ್ಕೊಂಬಂದರೆ ಏನೇ ಇಲ್ಲ ಇಲ್ಲಿ ಪ್ರಯೋಜನ. ಆಮೇಲೆ ಏನಿಲ್ಲ, ಕ್ಯಾಶೇ ಕೊಟ್ಟೆ, ಕ್ಯಾಶೇ ಕೊಡಬೇಕೀಗ. ತಗೊಳ್ಳಿ. ಹ್ಞೂ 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 ಅಣ್ಣ ಚೇಂಜ್ ಹುಡುಕ್ತಾ ಇದ್ದಾರೆ. ಅಲ್ಲಿಂದ ಚೇಂಜ್ ಇಸ್ಕೊಂಡ್ಬಿಟ್ಟು ಶಿಸ್ತಾಗಿ ಕೊಳದ ಹತ್ರನೇ ಹಿಂಗೆ ಹೋಗೋದು.
ಅಲ್ಲಿ ಯಾರೂ ಇಲ್ಲ ಅಂತೆ, ಸ್ವಾಮಿಯವರು ಎಲ್ಲ ಹೋಗಿದ್ದಾರಂತೆ, ಅವರಿಲ್ಲ, ಅಲ್ಲಿ ಚೀಟಿ ಇಡಿ ಅಂತ ಹೇಳಿದ್ರು. ಚೀಟಿ ಈಗ ನೋಡೋಣ. ಅದಕ್ಕೆ ಅವ್ರ ಹತ್ರ ಒಂದು ಕೇಳಿದೆ, ಏನೋ ಏನು ನಾವು ಬಿಲ್ಪತ್ರೆ ಅಷ್ಟೇ ಹಾಕೋದಾ, ಮತ್ತು ಬೇರೆ ಎಲೆ ಹಾಕ್ಬೋದಲ್ಲ, ಹಾಕ್ಬೋದು ಅಂತ ಹೇಳಿದ್ರು. ಅದನ್ನು ಒಂದು ಟ್ರೈ ಮಾಡೋಣ, ಬೇರೆ ಎಲೆ ಕೊಯ್ಕೊಂಡು ಹೋಗಿ ಹಾಕಿ ನೋಡೋಣ. ಬಿಲ್ಪತ್ರೆ ಮುಳುಗುತ್ತಂತೆ, ಬೇರೆ ಎಲೆ ಹಾಕಿದರೆ ಮುಳುಗಲ್ಲ ಅಂತೆ. ಅದನ್ನು ಟೆಸ್ಟ್ ಮಾಡಲೇಬೇಕು. ಈಗ ಒಂದು ಎಲೆ ಕೊಯ್ಕೊಂಡು ಹೋಗೋದ, ಯಾವ್ದಾರ ಒಂದು ಎಲೆ ಹುಡುಕ್ಬೇಕಲ್ಲ. ಇಲ್ಲಿದೆ ಒಂದೆಲ್ಲ ಸಾಲಲ್ಲ, ಎರಡು ಕೊಯ್ಕೊಂಡು ಹೋಗೋಣ. ಎರಡು ಕೊಯ್ಕೊಂಡು ಹೋಗಿ ಟ್ರೈ ಮಾಡೋದೇ ಇವತ್ತು. ಇಲ್ಲೇ ದೇವಸ್ಥಾನ ಇದೇ ಕೊಳ ಗುರು. ಈ ಕೊಳಕ್ಕೋಸ್ಕರ ಇಷ್ಟೆಲ್ಲ ಇಷ್ಟು ದೂರ ಬಂದಿರೋದು. ಈ ಕೊಳದಲ್ಲಿ ನಾವು ಏನು ನೆನೆಸ್ಕೊಂಡು ಹಾಕ್ತೀವೋ ಅದು ಪಕ್ಕ ನಡೀತೆ, ನಡೆಯೋದಾದರೆ ಮೇಲ್ಗಡೆ ಬರುತ್ತಂತೆ, ಇಲ್ಲ ಅಂದರೆ ಲೇಟಾಗಿ ನಡೆಯುತ್ತೆ ಅಂತ ಹೇಳ್ತಿದ್ದಾರೆ. ನೋಡೋಣ, ನಮಗೂ ಪ ಅದ್ರ ಪುರಾಣ ಗೊತ್ತಿಲ್ಲ, ಗುರೂಜಿ ಬಂದ ಮೇಲೆ ಕೇಳೋಣ ಅವ್ರ ಹತ್ರನೇ. ಬನ್ನಿ ಆ ಕಡೆ ಹೋಗಿ ಹಾಕಿ ನೋಡೋಣ. ಶಾಂಪಲಿ ಬೇರೆ ತಂದೀವಿ, ಏನಾಗುತ್ತೋ ಗೊತ್ತಿಲ್ಲ. ಶಾಂಪಲಿ ನೋಡಿ ಎರಡು ಬಿಲ್ಪತ್ರೆ ಒಂದು, ಈ ಎಲೆ ಬೇರೆ ಎಲೆ ಒಂದು. ಬಿಲ್ಪತ್ರೆ ಮುಳುಗುತ್ತೆ, ಬೇರೆ ಎಲೆ ಮುಳುಗಲ್ಲ. ಏನೋ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ, ಹಾಕಿದ್ರೆ ಗೊತ್ತಾಗೋದು. ಬನ್ನಿ ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಮುಂದೆ ಎರಡರಲ್ಲಿ ಒಂದು ಎಲೆ ಸಾಕು, ಬೇರೆ ಯಾವ್ದಾರು ಒಂದು ಹೋಗೋದು ಬಿಡೋಣ. ಅದೇನು ತೇಲುತ್ತೆ ಮೇಲೇ, ಆ ಎಲೆ ಎಲ್ಲ ಮೇಲೆ ತೇಲುತ್ತೆ. ಫಸ್ಟು ನಮ್ಮ ಮಾವನಿಗೆ ಯಾಕೆ ಕೇಳೋಣ, ಬೇಡ ಅದು ಒಂದೇ ಸಾಕು. ಜಾಸ್ತಿ ಎಲ್ಲ ಶಾಂಪಲ್ ನೋಡಬಾರ್ದು, ಎಲ್ಲರೂ ನಮ್ಮನ್ನೇ ನೋಡ್ತಾರೆ. ಮತ್ತೆ ಫಸ್ಟು ನಮ್ಮ ಮಾವನಿಗೆ ಅಕ್ಕ ಕೇಳೋಣ. ನಮ್ಮ ಮಾವಡ್ದು ಯಾಕೋ ಒಳ ಹೋಗ್ತಾ ಇದೆ, ಒಳ ಹೋಗ್ತಾ ಇದೆ ಅಷ್ಟೇ, ಅದು ಇನ್ನೂ ಹೋಗ್ತಾನೇ ಇದೆ ನಿಧಾನಕ್ಕೆ. ನಾನು ಫೈನಲ್ ಬಂದ್ಬಿಟ್ಟು ನಾನು ಈಗ ಹಾಕೋಕ್ಕೆ ಹೊರಟೀನಿ, ನೋಡೋಣ ನಮ್ದೇನಾಗುತ್ತೋ ಗೊತ್ತಿಲ್ಲ. ಈಗ ಹಾಕ್ತೀನಿ, ನೆನೆಸ್ಕೊಂಡು ಬಿಟ್ಟೆ, ಹೋಗ್ತಾ ಇದೆ ನಿಧಾನಕ್ಕೆ. ಅಷ್ಟರೊಳಗೆ ಅದು ಹೋಗೋಷ್ಟಿಗೆ ನಾವು ಶಾಂಪಲ್ ತಗೊಂಡಿದ್ವಲ್ಲ, ಅದನ್ನು ನೋಡ್ಬಿಡೋಣ. ಶಾಂಪಲಿ ತಗೊಂಡಿರೋದು ಇದೆ. ಈ ಎಲೆನ ಹಾಕಿ ನೋಡೋಣ, ಮುಳುಗುತ್ತಾ ಇಲ್ವೋ ಗೊತ್ತಿಲ್ಲ. ಮುಳುಗಲ್ಲ ಅಂತ ಹೇಳಿದ್ರು ಅವರು, ಏನಾಗುತ್ತೋ ಗೊತ್ತಿಲ್ಲ, ನೋಡ್ಬೇಕಷ್ಟೇ. ಹಾಕಿ ಎಲ್ಲರೂ ನಮ್ಮನ್ನೇ ನೋಡ್ತಿದ್ದಾರೆ, ಹಾಕಬೇಡಿ ಅಂತ ಹೇಳ್ತಿದ್ದಾರೆ. ಆಗಲಿ ಏನಾಗಲ್ಲ, ನಾವು ಟ್ರೈ ಮಾಡೋಕ್ಕೆ ಅವ್ರಿಗೆ ಕೇಳ್ಕೊಂಬಂದೀವಲ್ಲ ಸಾಕು.
ನೋಡಿ ಗುರು, ಮುಳುಗ್ತಾನೇ ಇಲ್ಲ. ಎಷ್ಟು ಏನೇ ನೋಡಿ, ಏನು ಬೇಕಾದ್ರೂ ಮಾಡ್ತೀನಿ, ಮುಳುಗ್ತಾ ಇಲ್ಲ. ಅದು ಎಲ್ಲೋ ಹೋಗ್ತಿದೆ, ಮೇಲ್ಗಡೆ ಬರ್ತಿದೆ ಅಷ್ಟೇ, ಹೋಗ್ತಾನೆ ಇಲ್ಲ ಒಳಗಡೆ. ಬಿಲ್ಪತ್ರೆ ನೋಡಿದ್ರಾ ಎಷ್ಟು ಚೆನ್ನಾಗಿ ಒಳಗೋಯ್ತು. ಇದು ನೋಡಿ, ಅದರಲ್ಲೇ ಆಟ ಆಡ್ತಿದ್ದೀನಿ, ಹೋಗ್ತಿಲ್ಲ. ಅದಕ್ಕೆ ಹೇಳೋದು ಬಿಲ್ಪತ್ರೆ ಅಷ್ಟೇ ಒಳಗೋಗೋದಂತೆ. ಶಿವನಿಗೆ ಸೇರ್ಬೇಕಾಗಿರೋದಷ್ಟೇ ಸೇರೋದು, ಉಳ್ದವು ಯಾವ ಸೇರಲ್ಲ. ಅದಕ್ಕೆ ಅದು ಮೇಲ್ಗಡೆ ಕಳಿಸ್ತಿದ್ದಾನೆ ಶಿವ. ನನಗೆ ಆ ಬಿಲ್ಪತ್ರೆ ಸಾಕು, ಅದೆಲ್ಲ ಬೇಡ ನನಗೆ ಅಂತ. ನಮ್ದು ಎಲ್ಲಿ ಹೋಗ್ತಿದ್ಯಾ ಗೊತ್ತಿಲ್ಲ, ನಮ್ಮ ಕೆಳಗಡೆ ಇದೆ. ಫುಲ್ ಝೂಮ್ ಝೂಮ್ ಬರ್ತಾ ಇದೆ ಗುರು ನಮ್ಮದು ಮೇಲೆ. ನಮ್ದು ಮೇಲೆ ಬರ್ತಾ ಇದೆ, ಬರ್ತಾ ಇದೆ. ಲಾಸ್ಟಿಗೆ ಫೈನಲ್ ಬಂದ್ಬಿಟ್ಟು ನಮ್ಮ ಮೇಲ್ಗಡೆ ಬಂತು, ಬರ್ತಾ ಇದೆ, ಬರ್ತಾ ಇದೆ. ಇವಾಗ ಲಾಸ್ಟಿಗೆ ತೆಗೆದೆ ನಾವು ಹಾಕಿದ ಬಿಲ್ಪತ್ರೆ ಮೇಲ್ಗಡೆ ಬಂದೇ ಬಿಡ್ತು ಗುರು. ನೋಡ್ಕೊಳ್ಳಿ, ಇದೇ ಈ ಕೊಳದ ರಹಸ್ಯ. ಬೇರೆ ಎಲ್ಲೆಲ್ಲ ಮುಳುಗಲ್ಲ. ಆಮೇಲೆ ಹೋಗ್ಬಿಟ್ಟು ಬಿಲ್ಪತ್ರೆ ಅಂತ ತಗೊಂಡು ದೇವ್ರ ತ ಇದ್ರ ಮೇಲೆ ಇಟ್ಟು ನೀರು ಹಾಕಕ್ಕೆ ಹೇಳಿದ್ರು, ಅಲ್ಲಿದೆ. ಆ ನೀರನ್ನು ಹಾಕ್ತಾ ಇದ್ವಿ.
ಶಿವನು ಮೇಲೆ ನೋಡಿರುವ ಜನರು ಮಾಡು ಕಾಯಕವ ನಿಜದ ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶರಣಂ.
ಗಾಯ್ಸ್, ಈಗ ನೋಡಿದ್ರಲ್ಲ ನೀರು, ಅದು ನೀರು ಎಲ್ಲಿಂದ ಬರುತ್ತೆ ಅಂದರೆ ಗೊತ್ತಿಲ್ಲ ಗುರು. ಅದು ತೆಳಗಿಂದ ಅಂತರ್ಜಲ ಅಂತೆ, ತೆಳಗಿಂದ ಬರುತ್ತಂತೆ, ಅಷ್ಟು ನೀರು ಬರುತ್ತೆ. ಬೇಸಿಗೆದಲ್ಲೂ ಅಷ್ಟೇ ನೀರು ಬರುತ್ತಂತೆ. ನೋಡಿ, ಶಿವನ ಸೃಷ್ಟಿನೋ ಏನೋ ಗೊತ್ತಿಲ್ಲ, ಗ್ರೇಟ್ ಅಲ್ಲ. ಬೇಸಿಗೆದಲ್ಲೂ ಅಷ್ಟೇ ನೀರು ಬರುತ್ತೆ ಅಂದರೆ. ಹಾಂ, ಬನ್ನಿ ಹಂಗೆ ಹೋಗಿ ನಮ್ಮ ಸ್ವಾಮೀಜಿ ಬಂದಿದ್ದಾರೆ, ಅವ್ರ ಹತ್ರ ಹೋಗಿ ಕೇಳೋಣ ಇದ್ರ ಬಗ್ಗೆ ಏನಾರ.
ಏನು ಅದು?
ಈ ಗುಂಡೆಯಲ್ಲಿ ನೀರು ಎಲ್ಲಿ?
ಹ್ಞೂ ಅದು ಹಿಂದೆ ಶಿವ ಪಾರ್ವತಿ ತಪಸ್ಸು ಮಾಡಿರೋ ಜಾಗ ಇದು.
ಶಿವ ಪಾರ್ವತಿ ತಪಸ್ ಮಾಡಿರೋ ಜಾಗನ?
ಹಾಂ, ತಪಸ್ಸು ಮಾಡಿರೋ ಜಾಗ. ಗಂಗೆಗೆ ಬಾಯಾರಿಕೆ ಆದಾಗ ಜಡೆಯಿಂದ ಹೊಡೆದಾಗ ನೀರು ಬಂದಿದ್ದು.
ಜಡೆಯಿಂದ ಹೊಡೆದಾಗ
ಹಾಂ, ಇಪ್ಪತ್ತನೇ ಶತಮಾನದಲ್ಲಿ ಆಗಿರೋ, ಅಂದರೆ ಎರಡು ಸಾವಿರ ವರ್ಷದ ಹಿಂದಿನ ಇತಿಹಾಸ ಇದು. ಇದು ನೀರನ್ನು ಕುಡಿದ್ರೆ ಭಾಳ ಒಳ್ಳೆಯದು. ಸಂತಾನ ಫಲ, ಮಕ್ಕಳು ಕೇಳೋದು, ಮಕ್ಕಳ ಇದು ಎಲ್ಲ ರೋಗಕ್ಕೂ ಈ ನೀರು ಔಷಧಿ ಆದ ಗುಣ.
ಔಷಧಿಗೆ.
ಔಷಧಿ ಬರುತ್ತೆ ಬರುತ್ತೆ.
ಹಾಂ,
ಕಿಡ್ನಿ ಫೇಲ್ಯೂರ್ ಆದರೆ ಇದು ನೀರು ತಗೊಂಡು ಕುಡಿದ್ರೆ ವಾಸಿ ಆಗುತ್ತೆ.
ಕಿಡ್ನಿ ಫೇಲ್ಯೂರಿ ಈ ನೀರು ತಗೊಂಡು ಕುಡಿದ್ರೆ ಸರಿಯಾಗುತ್ತಾ?
ಹಾಂ ಹಾಂ ಇದು ಕ್ಲಿಯರ್ ಆಗುತ್ತೆ. ಆಮೇಲೆ ಕಾಲು ದಪ್ಪ, ಚರ್ಮ ದಪ್ಪ ಇರುತ್ತಲ್ಲ, ಚರ್ಮ ರೋಗ ಇರುತ್ತಲ್ಲ, ಅದಕ್ಕೂ ಒಳ್ಳೆಯದು.
ಹಾಂ ಹಾಂ
ಆ ಪಾಚಿ ತಗೊಂಡು ಹಚ್ಚಿಬಿಟ್ರೆ ಒಂದು ಒಂಬತ್ತು ದಿವಸ ಹಚ್ಚಿದ್ರೆ ಕ್ಲಿಯರ್ ಆಗುತ್ತೆ, ಕ್ಲಿಯರ್ ಆಗುತ್ತೆ.
ಹಾಂ, ಒಂಬತ್ತು ದಿವಸ ಹಚ್ಚಿದ್ರೆ ಕ್ಲಿಯರ್ ಆಗುತ್ತೆ.
ಎಲ್ಲ ರೋಗಕ್ಕೂ ಬರುತ್ತೆ ಇದು.
ಬರುತ್ತೆ ಬರುತ್ತೆ, ಎಲ್ಲ ಸರ್ವ ರೋಗಕ್ಕೂ ಬರುತ್ತೆ.
ಆ ಬಿಲ್ಪತ್ರೆ ಮುಗಿಸಿ ಮ್ಯಾಲೆ ಬರೋದು
ಅದೇ ಇಲ್ಲ, ನಿಮ್ಮ ಒಳ್ಳೆ ಆಗ ಒಳ್ಳೇದಾಗತ್ತೆ ಅಂದರೆ ಎದ್ದು ಬರುತ್ತೆ ಅದು.
ಅದು
ಇಲ್ಲ ಅಂದರೆ ಬರೋದಿಲ್ಲ, ಅಲ್ಲೇ ಇರುತ್ತೆ.
ಒಳ್ಳೇದಾಗತ್ತೆ ಅಂದರೆ ಒಳ್ಳೇದಾಗೋದಾದರೆ ಅಷ್ಟೇ ಅಷ್ಟೇ ಎದ್ದು ಬರೋದು ಹೊರಗೆ, ಇಲ್ಲಾಂದರೆ ಹೊರಗೆ ಬರೋಲ್ಲ.
ಹೌದು ಹೌದು ಹೌದು. ಹ್ಞೂ.
ಲೇಟಾಗಿ ಬರುತ್ತಾ ಇಲ್ಲ
ಅರ್ಧ ಗಂಟೆ ಟೈಮು, ಅರ್ಧ ಗಂಟೆ ಒಳಗೆ ಬರ್ಬೇಕದು.
ಅರ್ಧ ಗಂಟೆ ಒಳಗೆ ಬಂದರೆ ಅಷ್ಟೇ ಅದನ್ನ ನೆನೆಸ್ಕೊಂಡಿರೋದು ಆಗೋದು, ಇಲ್ಲಾಂದರೆ ಹೋಗಿ ಬೇಗನೆ ಬಂದರೆ ಒಳ್ಳೇದೇನಾ?
ಹ್ಞೂ ಹ್ಞೂ. ಆಗೋದು. ಇಲ್ಲ ಅಂದರೆ ಆಗೋದಿಲ್ಲ. ಒಳ್ಳೆಯದೇ ಅದು. ಹ್ಞೂ
ಈಗ ಬಿಟ್ಟು ಅವ್ರು ಅರ್ಧ ಗಂಟೆ ಆಯಿತು, ಅವ್ನು ಬರಲಿಲ್ಲ, ಅವ ಸಿಕ್ಕಂಡಂಗೆ ಆಗಿದೆ.
ಹ್ಞೂ.
ಆದರೆ ಸಿಕ್ಕಂಡಂಗಲ್ಲ, ಬರುತ್ತೆ. ಬರೋದಾದರೆ ಬಂದು
ಬರೋದು ಬರುತ್ತೆ, ಅದೇ ಮುಕ್ಕಾಲು ಗಂಟೆ ಟೈಮ್ ಇರುತ್ತೆ.
ಹಾಂ
ನೋಡಿ, ನಾವು ತಿರುಗಿ ನೋಡಿ.
ನೀರು ಮಾತ್ರ ಎನಿ ಟೈಮ್ ಹಿಂಗೆ
ಹಾಂ,
ಇಷ್ಟೇ ನೀರು ಹೋಗ್ತಾ ಇರುತ್ತೆ.
ಹ್ಞೂ. ಇಲ್ಲಿ ಹೋಗುತ್ತೆ, ಅಲ್ಲಿ ಹೋಗುತ್ತೆ, ಅಲ್ಲೊಂದು ಕಡೆ ಮೂರು ಕಡೆ ಹೋಗುತ್ತೆ.
ಎಲ್ಲಿ ಹೋಗುತ್ತೆ ಮತ್ತೆ?
ಅಲ್ಲಿ ಹೋಗುತ್ತಲ್ಲ, ಅಲ್ಲೊಂದು ಕಡೆ, ಅಲ್ಲಿ ಕೆಳಗೆ ಹೋಗುತ್ತಲ್ಲ.
ಅಲ್ಲೊಂದು ಜಾಗ, ಮೂರು ಕಡೆಯಿಂದ ಹೋಗುತ್ತೆ.
ಹ್ಞೂ.
ನಿಮ್ಮ ಹೆಸರು?
ನನ್ನ ಹೆಸರು ವಾಸುದೇವ ಅಂತ.
ವಾಸುದೇವ್. ಇನ್ನೂ ಹೆಚ್ಚಿನ ಮಾಹಿತಿಗೆ ನನ್ನ ನಮ್ಮ ಚಾನಲ್ ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ ಗುರು. ಲಾಸ್ಟ್ವರೆಗೆ ನೋಡಿಬಿಟ್ಟು ಹಂಗೆ ಹೋಗ್ತೀರಲ್ಲ, ಹಾಂ, ಹಂಗೆ ಒಂದು ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗೋಸ್ಕರ ನಮ್ಮ ಚಾನಲ್ಗೆ ಒಂಚೂರು ಸಪೋರ್ಟ್ ಮಾಡಿ ಗಾಯ್ಸ್.